ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ಇಡೀ ಜಗತ್ತಿಗೆ ಗೊತ್ತಾಗತ್ತಿಲ್ಲ. ಯಾಕೆ ಮಾಧ್ಯಮಗಳ ಹತ್ರ ಹೋಗ್ಬೇಕು, ಯಾಕೆ ಕಣ್ಣೀರು ಹಾಕ್ಬೇಕು? ಸತ್ತ ಮೇಲೆ ತೀರ್ಪು ನೀಡಂತ ನ್ಯಾಯಾಂಗ ಐತಿ, ಸತ್ತ ಹೆಣದ ಮೇಲೆ ಪಂಚನಾಮ ಬರೋಂಥ ಪೊಲೀಸ್ ಐತಿ, ಸತ್ತ ಹೆಣದ ಮೇಲೆ ಪರಿಹಾರ ಕೊಡಂತ ಕಾ ಸರ್ಕಾರ ಐತಿ. ಈ ಮಾಧ್ಯಮಗಳು ಇಲ್ಲ ಸಲ್ಲದ ಸುಳ್ಳು ಆರೋಪ ಹಾಕಿ ಟಿ ಆರ್ ಪಿಗೋಸ್ಕರ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಂಥ ವ್ಯವಸ್ಥೆ ಐತಿ. ಅದಕ್ಕೋಸ್ಕರ ಇವತ್ತು ನೂರಕ್ಕೆ ತೊಂಬತ್ತರಷ್ಟು ಯೂಟ್ಯೂಬರ್ಸ್ನ ನಾನು ನಂಬ್ತಾ ಇದ್ದೀನಿ. ಯೂಟ್ಯೂಬರ್ಸ್ಗೆ ನಾನು ವರದಿ ಕೊಡ್ತೀನಿ. ಮಾಧ್ಯಮಗಳಿಗೆ ಯಾವತ್ತೂ ವರದಿ ಕೊಡಕ್ಕೆ ಇಷ್ಟಪಡ್ತಾ
ಇರೋ ವ್ಯತ್ಯಾಸ, ಸ್ಯಾಟಲೈಟ್ ಚಾನಲ್ಗಿರೋ ವ್ಯತ್ಯಾಸಗಳು ಸ್ವಲ್ಪ ತಿಳಿಸಿ ಸ್ವಲ್ಪ.
ನೋಡ್ರಿ, ಯೂಟ್ಯೂಬ್ ಚಾನಲ್ಗೆ ಆಗಲಿ ಮತ್ತು ಟಿ ವಿ ಚಾನಲ್ಗಾಗಲಿ ನಾನು ಒಂದೇ ಒಂದು ವಿಚಾರ ಹಂಚ್ಕೋಬೇಕಂತ ಇದ್ದೀನಿ ಸಾರ್ವಜನಿಕರಲ್ಲಿ.
ಹ್ಞೂ ಹ್ಞೂ
ಯೂಟ್ಯೂಬರ್ಸ್ಗೂ ಮತ್ತು ಮಾಧ್ಯಮಗಳಿಗೂ ವ್ಯತ್ಯಾಸ ಏನು ವ್ಯತ್ಯಾಸ ಕಂಡು ಬರ್ತೈತಿ ಅಂದರೆ, ಹಿಂದೆ ಯೂಟ್ಯೂಬರ್ಸ್ ಮಾಧ್ಯಮಗಳು ಇದ್ದರು. ಯೂಟ್ಯೂಬರ್ಸ್ಗೂ ಮತ್ತು ಮಾಧ್ಯಮಗಳಿಗೂ ಏನು ವ್ಯತ್ಯಾಸ ಅಂದರೆ, ಇವತ್ತಿನ ದಿನದ ಮಟ್ಟಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವಾಗ ಪ್ರಧಾನಮಂತ್ರಿ ಯಾರು, ಮುಖ್ಯಮಂತ್ರಿ ಯಾರು ಅನ್ನೋದು ಗೊತ್ತಿದ್ದಿದ್ದಿಲ್ಲ ಮಾಧ್ಯಮಗಳಿದ್ದಾಗ, ಅವರು ತೋರಿಸ್ತಿದ್ದೇ ಇಲ್ಲ.
ಹ್ಞೂ
ಹೌದಾ? ಆ ಥರ ಅವ್ರಿಗೆ ಬೇಕಾದಂಥವನ್ನ ಬಳಕೆ ಮಾಡಿಕೊಂಡು ಮಾಧ್ಯಮಗಳು ಬೆಳೆ ಬೆಳಕಂತ ಬಂದ್ವು. ಆದ್ರೆ ಅವ್ರ ಕಾಯಕ ಏನಪ್ಪ ಅಂದರೆ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವು ಮೂರು ಒಳಗಡೆ ಆಡ್ತಕ್ಕಂಥ ಏನ ವ್ಯವಸ್ಥೆಗಳು ಪ್ರಜಾಪ್ರಭುತ್ವದ ಹಕ್ಕಿಗೆ ಧಕ್ಕೆ ಆಗದಂಗೆ ಕಾಪಾಡಬೇಕಾಗಿದ್ದು ಮಾಧ್ಯಮಗಳ ಕೆಲಸ ಇತ್ತು.
ಹ್ಞೂ
ಆದ್ರೆ ಇವು ಮಾಧ್ಯಮಗಳು ಟಿ ಆರ್ ಪಿಗೋಸ್ಕರ ಇವತ್ತು ಎಲ್ಲರ ಸತ್ರ ಸಾಯ್ಲಿ, ನಮ್ಮ ಜೀವನ ಉಳೀಲಿ ಅಂತಂದು ಇವತ್ತು ಅವ್ರು ಕೈ ಬಿಟ್ಟಿದ್ದಕ್ಕೆ ಅಪರಾಧಗಳು ಜಾಸ್ತಿ ಬೆಳೆಯಾಕತ್ತಿದ್ವು, ಕೇಸ್ಗಳು ಜಾಸ್ತಿ ಹೊಂಟ್ಬಿಟ್ವು.
ಹ್ಞೂ
ಇದನ್ನು ಮನಗಂಡು ಇವತ್ತು ಇಂಥ ಒಂದು ಮೊಬೈಲ್ಗಳು ಇವತ್ತು ಜಗತ್ತಿಗೆ ಹರಡಿದಾಗ ಪ್ರತಿಯೊಬ್ಬ ಬುದ್ಧಿವಂತರು ಇವತ್ತು ತಮ್ಮ ಕತೆ ಹಂಚ್ಕೋಬೇಕಾದ್ರೆ ಮಾಧ್ಯಮಗಳು ವ್ಯತ್ಯ ವ್ಯತ್ಯ ಆಳಾಳತಿ ನೋಡ್ತಿದ್ರು, ಮನುಷ್ಯನ್ ನೋಡಿ ಕರಿತಿದ್ರು, ಅವ್ರಿಗೆ ಬೇಕಾದದನ್ನ ಮಾತ್ರ ಮಾಧ್ಯಮಗಳಲ್ಲಿ ಬಿಡುಗಡೆ ಮಾಡ್ತಿದ್ರು. ಬಟ್ ಯೂಟ್ಯೂಬರ್ಸ್ ಹಂಗಲ್ಲ, ರೋಡ್ನಾಗ ಹೊಂಟ್ರು ಮೊಬೈಲ್ ಹಿಡ್ಕೊಂಡೇ ಇರ್ತೈತಿ, ಆ ಆ ಪ್ರಶ್ನೆ ಮಾಡಿದ್ರು ಮೊಬೈಲ್ನಾಗನ ಬಂದ್ಬಿಡ್ತೈತಿ.
ಹ್ಞೂ
ಇವತ್ತು ಒಂದೊಂದು ಮನೆಯಲ್ಲಿ ಆ ನಾಲ್ಕು ಮಂದಿ ಅಣ್ತಂಬ್ರಿದ್ರೆ ನಾಲ್ಕು ಮಂದಿದು ಒಂದೊಂದು ಥರ ಮೊಬೈಲ್ ಇರ್ತೈತಿ, ನಾಲ್ಕು ಮಂದಿದು ಒಂದೊಂದು ಥರ ರೂಟ್ ಇರ್ತೈತಿ. ನನ್ನ ಮೊಬೈಲ್ನಾಗ ನಾನು ಯೂಟ್ಯೂಬರ್ಸ್ ಆಗ್ಬೇಕು, ನನ್ನ ಮೊಬೈಲ್ನಾಗ ನಾ ಯೂಟ್ಯೂಬರ್ಸ್ ಆಗ್ಬೇಕಂತಂದು ಯಾಕೆ ಆಗ್ಬೇಕಂದ್ರೆ ಅದಕ್ಕೊಂದು ಟಿ ಆರ್ ಪಿ ಬಗ್ಗೆ ಅಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಸತ್ಯನ ಹುಗಿದು ಹೋಗ್ತಕ್ಕಂಥ ಸತ್ಯನ ಬಯಲಿಗೆ ಎಳಿಬೇಕು. ಇವತ್ತು ನನಗೊಂದು ಸ್ವತಂತ್ರ ಸಿಕ್ಕೈತಿ. ಹಾ, ಈ ಫೋನಿಂದ ನಾನು ಮಾತಾಡಿದ್ರೆ ಇಡೀ ಜಗತ್ತಿಗೆ ಗೊತ್ತಾಗತ್ತಿಲ್ಲ. ಯಾಕೆ ಮಾಧ್ಯಮಗಳ ಹತ್ರ ಹೋಗ್ಬೇಕು, ಯಾಕೆ ಕಣ್ಣೀರು ಹಾಕ್ಬೇಕು? ಸತ್ತ ಮೇಲೆ ತೀರ್ಪು ನೀಡಂತ ನ್ಯಾಯಾಂಗ ಐತಿ, ಸತ್ತ ಹೆಣದ ಮೇಲೆ ಪಂಚನಾಮ ಬರೋಂಥ ಪೊಲೀಸ್ ಐತಿ, ಸತ್ತ ಹೆಣದ ಮೇಲೆ ಪರಿಹಾರ ಕೊಡಂತ ಕಾ ಸರ್ಕಾರ ಐತಿ. ಈ ಮಾಧ್ಯಮಗಳು ಇಲ್ಲ ಸಲ್ಲದ ಸುಳ್ಳು ಆರೋಪ ಹಾಕಿ ಟಿ ಆರ್ ಪಿಗೋಸ್ಕರ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಂಥ ವ್ಯವಸ್ಥೆ ಐತಿ. ಅದಕ್ಕೋಸ್ಕರ ಇವತ್ತರ ಹದಿನಾಲ್ಕು ವರ್ಷ ಆಯ್ತು, ಇವತ್ತಿಗೂ ಮಾಧ್ಯಮದಲ್ಲಿ ಹೋಗಿ ಚರ್ಚೆ ಮಾಡಿಲ್ಲ ನಾನು. ಅವ್ರ ಹತ್ರ ಸತ್ಯ ಹೇಳೋಕ್ಕಾಗಿಲ್ಲ. ಯಾಕಂದ್ರೆ ನಾನು ನಾಲ್ಕು ಪರ್ಸೆಂಟ್ ಸತ್ಯನ ಬಿಡ್ತಾರೆ, ಎಂಬತ್ತು ಪರ್ಸೆಂಟ್ ಅವ್ರು ಹಾಕೊಂಡ್ಬಿಡ್ತಾರೆ.
ಹಾಕೊಂಡಾಗ ಅವ್ರಿಗೆ ಟಿ ಆರ್ ಪಿ ಬೆಳಿತೈತಿ. ಇಂಥ ಆರೋಪಿ ಇವತ್ತು ಶಿಗ್ಲಿ ಬಸ್ಸನ್ನು ಸತ್ಯ ಸತ್ಯತೆ ಬಗ್ಗೆ ಎಲ್ಲರೂ ತಿಳ್ಕೊಂಡಿರಿ. ಇನ್ನೂರ ಅರವತ್ತೆರಡು ಕೇಸ್ ಅಚ್ಚ ಕನ್ನಡದಲ್ಲಿ ವಾದ ಮಾಡಿ ತೀರ್ಪು ಪಡೆದಂಥ ಕನ್ನಡಿಗ ಯಾರಂದ್ರೆ ಅದು ಶಿಗ್ಲಿ ಬಸ್ಯ, ಶಿವರಾಜ್ ಕುಮಾರ್ ಅಲ್ಲ.
ಹ್ಞೂ ಕರೆಕ್ಟ್.
ಏನಂತೀರಿ? ಶಿವರಾಜ್ ಕುಮಾರ್ ಅಲ್ಲ. ಶಿವರಾಜ್ ಕುಮಾರ್ ಇದ್ರು ವಿಶ್ವದಲ್ಲಿ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರನ್ನ ಬಿಟ್ಟರೆ ಎರಡನೇ ಸ್ಥಾನ ಸಿಗ್ತಾ ಇರೋದೇ ಶಿವಣ್ಣವ್ರು ಕೊಡ್ಬೇಕಂತಿದ್ವಿ. ಇವತ್ತಿನ ಯುವ ಪೀಳಿಗೆಗೆ ನಿಜವಾದ ಹೀರೋ ಅಂದರೆ ಶಿವರಾಜಣ್ಣ ಅಂತಿದ್ವಿ. ಬಟ್ ಶಿವರಾಜಣ್ಣ ಇವತ್ತು ನಮ್ಮ ಕನ್ನಡ ಭಾಷೆಗೆ ಅವಮಾನ ಆದ್ರೂ ಅದು ಅವಮಾನ ಆಗಿಲ್ಲ ಅನ್ನೋದ್ ರೀತಿ ಸುಮ್ಮನೆ ಕುಂತಿದ್ದಕ್ಕೆ ಇವತ್ತು ಸಿದ್ದರಾಮ ಶಿವರಾಜ್ ಕುಮಾರ್ ಅಣ್ಣನ ಫಾಲೋವರ್ಸು ಇಲ್ಲ ನೂರಕ್ಕೆ ಜೀರೋ ಆಗಿದ್ದಾರೆ. ಯಾಕಂದ್ರೆ ಸತ್ಯ ಒಂದು ನೋಡಿ ಮನುಷ್ಯ ಎತ್ತಿ ಹಿಡಿತಾರ, ಒಮ್ಮೆಗೆ ತಳಗ್ ಬೀಳಕ್ಕೆ ಹೋಗ್ಬಾರ್ದು, ಬಿದ್ದು ಹೇಳ್ಬೇಕು, ಮತ್ತೆ ಎದ್ದು ಬೀಳಬಾರ್ದು. ಹಂಗೆ ಶಿವರಾಜನಂದ್ರೆ ಬಿದ್ದು ಬಿಟ್ಟಿದ್ದಾನೆ. ಇದೆಲ್ಲ ಯೂಟ್ಯೂಬರ್ಸ್. ಇವತ್ತು ದರ್ಶನ್ ದರ್ಶನನ ಬಗ್ಗೆ ಹೇಳಿ, ದರ್ಶನ ಬಗ್ಗೆ ಏನಪ್ಪ ಅಂತಂದ್ರೆ ಅವ್ನಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಮೆಡಿಕಲ್ ಬೇಲ್ ಸಿಕ್ಕಿಲ್ಲ. ಮೆಡಿಕಲ್ಗೆ ಹಾಕಿದ್ರು ಅವರು ಬೇಲ್, ಮೆಡಿಕಲ್ ಕೊಡಲಿಲ್ಲ. ಕೊಡಲಿಲ್ಲದಕ್ಕೆ ಕೊನೆಗೆ ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕೈತಿ. ಈ ರೆಗ್ಯುಲರ್ ಬೇಲ್ ಕ್ಯಾನ್ಸಲ್ ಮಾಡಬೇಕಾದ್ರೆ ಕ್ಯಾನ್ಸಲ್ ಮಾಡಬೇಕಾದ್ರೆ ಅವನು ನೂರಾರು ಮತ್ತು ಅಪರಾಧಗಳು ಎದ್ದು ಕಾಣಬೇಕು. ನೂರಾರು ಅಪರಾಧಗಳು ಹೆಂಗಂದ್ರೆ ಕೋರ್ಟ್ ಜಾಮೀನು ಕೊಡೈತೆ ಅವ್ರಿಗೆ. ಜಾಮೀನು ಆದೇಶದಲ್ಲಿ ಏನಿರುತ್ತೆ ಅದನ್ನು ಪಾಲಿಸ್ತಾ ಇದ್ದಾರೆ ಅವರು. ಅದನ್ನು ಬಿಟ್ಟು ಇವತ್ತು ವೈಯಕ್ತಿಕವಾಗಿ ಅವನ್ನ ತುಳಿಬೇಕಂತಂದು ಫಿಲಮ್ ಹೀರೋಗಳ ಹೀರೋನಿಯರ ಅವನ್ನ ಹತ್ತಬೇಕಂತ ಕೆಲವೊಂದು ಪುಡಾರಿಗಳು ಹೀರೋಗಳು ಅವನ್ನ ಹತ್ತಬೇಕಂತ ಆ ರೀತಿ ಮಾಡಕತ್ತಾರೆ. ನಾನೇನು ಕೇಳ್ತೀನಿ, ದರ್ಶನ್ ಅಪರಾಧಿನೋ ನಿರಪರಾಧಿನೋ ಎಫ್ I R ಐತಿ, ಚಾರ್ಜ್ ಶೀಟ್ ಐತಿ, ಕೋರ್ಟ್ನಲ್ಲಿ ಸಾಕ್ಷಿ ಅದು ತೀರ್ಪಾಗ್ತೈತಿ. ಆ ತೀರ್ಪಿನ ಮೇಲೆ ಹೋಗೋದು. ಹಿಂದೆ ತಾರಾ ಕೇಸ್ನಾಗ ಸಾಧು ಶೆಟ್ಟಿ ಮತ್ತು ಸಂಜಯ್ ದತ್ ಅರೆಸ್ಟ್ ಆಗಿದ್ರು. ಆ ಅವಾಗ ಎರಡೇ ತಿಂಗಳಿಗೆ ಬೇಲ್ ಸಿಕ್ತು. ಯಾರಿಗೆ? ಸಂಜಯ್ ದತ್ಗೆ ಎರಡೇ ತಿಂಗಳು ಬೇಲ್ ಸಿಕ್ತು. ಹೊರಗೆ ಬಂದು ಇಪ್ಪತ್ತು ವರ್ಷ ಫಿಲ್ಮ್ ಮಾಡ್ದ. ಫಿಲ್ಮ್ ಮಾಡಿ ದುಡ್ಡು ಮಾಡ್ಕೊಂಡು ಸಾವಿರಾರು ಕೋಟಿ. ಆಮೇಲೆ ಶಿಕ್ಷೆ ಆಯ್ತು, ಜೈಲು ತೆಗೆದು ಹೊರಗೆ ಬಂದ. ಹೌದ್ ತಾನೆ? ಅವರಿಗೆ ಕೋರ್ಟಿಗೆ ಅವಮಾನ ಆಗಂಥ ವ್ಯವಸ್ಥೆ ಯಾರೇ ಮಾಡಲಿ ಅದಕ್ಕೆ ಕೋರ್ಟ್ ದಿಗ್ಬಂಧನ ಆಗ್ತೈತಿ, ದರ್ಶನ್ ಅವರಿಗೆ ಬೇಲ್ ಕ್ಯಾನ್ಸಲ್ ಮಾಡ್ತೈತಿ. ಬಟ್ ಅವರು ಯಾವುದಕ್ಕೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವ್ರ ಅಭಿಮಾನಿಗಳು ಹಿಂಗೆ ಕೆಟ್ಟ ಕೆಟ್ಟ ಮೆಸೇಜ್ ಬಿಡ್ತಾರಂತಂದ್ರೆ ರಮ್ಯಾ ಹೇಳ್ತಾಳಲ್ಲ, ಇವತ್ತು ಹುಟ್ಟದಾಗಿಂದನೂ ಅವನ ಅಭಿಮಾನಿಗಳು ಸಂಘ ಕಟ್ಕೊಂಡು ಬೆಳೆದವನು. ಇವ್ರಂಗೆ ಫಿಲ್ಮ್ ಹೀರೋ ಅಭಿಮಾನಿಗಳು ಆಮೇಲೆ ರಾಜಕೀಯ ಅಭಿಮಾನಿಗಳು ಹೊಂದಿ ದಿಲ್ಲಿಗೆ ಹೋಗಿ ಕುಂತಂಗೆ ಅಲ್ಲದು. ಏನಂತೀರಿ? ಒಂದು ವರದಿ ಕೊಡ್ಬೇಕಂದ್ರೆ ಎಚ್ಚರಿಕೆಯಿಂದ ವರದಿ ಕೊಡಬೇಕು. ಅದಕ್ಕೋಸ್ಕರ ಶಿವರಾಜಣ್ಣ ಕರ್ನಾಟಕದ ಕನ್ನಡಿಗರಿಗೆ ಆ ಅವಮಾನ ಆಗಂತ ವ್ಯವಸ್ಥೆ ಹೇಳಿಕೆ ಕೊಡಬೇಡಿ. ರಮ್ಯಾ ಜೊತೆ ನಾವು ಇದೇವೆ ಅಂತಂದ್ರೂ ಸತ್ಯ ಸತ್ಯತೆ ತಿಳ್ಕೊಂಡು ಸರ್ವೆ ಮಾಡಿ ಉತ್ತರ ಕೊಡ್ರಿ. ಅದೇ ಥರನ ಇವತ್ತು ಈ Rakesh Shetty Power T V ಅವ್ನಿಗೆ ಎಷ್ಟು ಡಿಮಾಂಡ್ ಇತ್ತಂತ ತಿಳಿದಿರಿ, ಅಷ್ಟು ಇದಿತ್ತು. ಆ ಈ ಸೌಜನ್ಯ ಕೇಸಿನ ಹಿಂದೆ ಅವರೇ ತನಿಖೆ ಮಾಡಿದ್ದಾರೆ, ಹೌದಲ್ರಿ? ಇವತ್ತು ಅದು ಕೇಸ್ ಹೋಗಿದ್ದಾಗ ಇವತ್ತು ಧರ್ಮಸ್ಥಳ ಪರ ನಾನು ನಿಂತೇನೆ ಅಂತಂದು ಕೆಟ್ಟ ಕೊಳಕ ಮಾತಾಡ್ತಾರೆ ಮಾಧ್ಯಮಗಳಿಗೆ ಇದು ಒಳ್ಳೇದು ಅನಿಸ್ತೈತ್ಯಾ?
ಹ್ಞೂ
ಹಾಂ, ಕೆಟ್ಟ ಬಳಕ ಮಾತಾಡೋದು ಮಾಧ್ಯಮಗಳು ಎಲ್ಲಾರು ನೋಡಿರಿ ನೀವು?
ಹ್ಞೂ
ಇವತ್ತು ಪತ್ರಕರ್ತರು ಕಾಯಕ ಹೆಂಗಿರ್ಬೇಕು, ಯೂಟ್ಯೂಬರ್ಸ್ ಕಾಯಕ ಹೆಂಗಿರ್ಬೇಕು. ಆ ಹಗಲೆಲ್ಲ ದುಡ್ದು ಆ ಮನೆಗೆ ಹೋಗ್ಬೇಕಾದ್ರೆ ಆ ಅಷ್ಟು ದುಡ್ಡಿನಾಗ ತರಕಾರಿ ತೊಗೊಂಡೋಗಿ ಉಂಡು ಮತ್ತು ಬೆಳಗ್ಗೆ ಅದೇ ದಾರಿಯಲ್ಲಿ ನಡಿಬೇಕು. ಅವ್ರ ಪ್ರಾಪರ್ಟಿ ಇರಬಾರ್ದು. ಹೆಂಗೆ ಜಡ್ಜನ ಮನ್ಯಾಗ ಆಧಾರ ಇರೋ ವಸ್ತು ಇದ್ವು ಅಂದ್ರೆ ಅವನು ಅಪರಾಧಿ ಆಗ್ತಾನೆ. ಆಧಾರ ಇದ್ದಿದ್ದು ವಸ್ತು ಇದ್ದರೆ ಅದು ಒಂದು ಒಳ್ಳೇದಾಕೈತಿ. ಹಂಗೆ ಈ ಮಾಧ್ಯಮಗಳು ಎಷ್ಟು ಕೋಟಿ ಬೆಲೆ ಬಾಳ್ತಾರೆ ಒಂದೊಂದು ಮಾಧ್ಯಮ.
ಹ್ಞೂ
ಹಾಂ, ಇವತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳನ್ನ ಇಟ್ಕೊತಾರೆ. ಆ ಟಿ ಆರ್ ಪಿಗೋಸ್ಕರ ಆ ರೊಕ್ಕ ಮಾಡ್ಕೊಳಕ್ಕೆ ಇವು ಮಾಧ್ಯಮಗಳು ಹೊರತು ಜನರ ಸೇವೆ ಮಾಡೋಕೆ ಮಾಧ್ಯಮಗಳು ಇಲ್ಲ.
ಹ್ಞೂ ಹ್ಞೂ
ನಾ ಸತ್ಯ ಹೇಳ್ತೀನಿ. ಏನಂತೀರಿ?
ಯೂಟ್ಯೂಬ್ ಈಗ ಯೂಟ್ಯೂಬರ್ಸ್ ಬಗ್ಗೆ ನಿಮ್ಮ ಈಗ ಅದು ಮೇಲೆ ಅನಿಸ್ತತಾ, ಹೆಂಗೆ ಅನಿಸ್ತದೆ ನಿಮಗೆ?
ಹೌದು, ಈ ನೋಡಿರಿ, ಯೂಟ್ಯೂಬರ್ಸ್ನಲ್ಲಿ ಕೆಲವೊಂದು ನೂರಕ್ಕೆ ನೂರಷ್ಟು ಯೂಟ್ಯೂಬರ್ಸ್ ನಾನು ಮೆಚ್ತೇನೆ.
ಈಗ ಥರ್ಡ್ I ಅಂತಂದು ನೇರವಾಗಿ ವರ್ಕ್ ಮಾಡ್ತಿದಾರ.
ಹೌದು ಹೌದು, ಅವ್ರು ಅವ್ರದ್ದು ಕಾಯಕ ಹೆಂಗೆ ಅಂದರೆ, ಇವತ್ತು ಒಬ್ಬವನು ಹುಡುಕ್ತಾರೆ, ಅವರು ಹುಡುಕ್ತಾರೆ.
ಹ್ಞೂ
ಇವತ್ತು ನೋಡಿ, ನನಗೆ ಎಲ್ಲಿಂದ ಬಂದರು. ಈಗ ದರ್ಶನನ ಬಗ್ಗೆ ನಾನು ಮಾತಾಡಿದೆ. ಮಾತಾಡೋದ್ಲೆ ನಾನು ಜೈಲು ಅನುಭವ ಯಾರಿಗಿತ್ತು? ಸಿಗ್ಲಿ ಬಸ್ಸಂಗಿತ್ತು.
ಹ್ಞೂ ಹ್ಞೂ
ಆ ಎಲ್ಲ ಕರ್ನಾಟಕದ ಏಳು ಜೈ ಸೆಂಟ್ರಲ್ ಜೈಲಲ್ಲಿ ಏನಾದರೂ ಒಂದು ಚೇಂಬರ್ ಕೆಡ್ತಂದ್ರೆ ಕೆಟ್ಟ ಜನ ಸಿಗ್ಲಿ ಬಸ್ಸನ್ನು ಕರೀತಾರೆ. ಯಾಕಂದ್ರೆ ಅದು ಗುರುತು ನನಗೆ ಗೊತ್ತಿರ್ತೈತಿ, ಅಲ್ಲಿ ಹಳವು ಇರ್ತೇನೆ. ಹಾಗಾಗಿದ್ದಕ್ಕೆ ಇವತ್ತು ನಾನು ಬಳ್ಳಾರಿ ಜೈಲು ದರ್ಶನ ನೋಡೋಕೆ ಹೋದಾಗ ನನಗೆ ಬಿಡಲಿಲ್ಲ. ಆ ಬಿಡಲಿಲ್ಲದಕ್ಕೆ ಮಾಧ್ಯಮಗಳು ಬಿಡಲಿಲ್ಲ. ನೀ ಗಂಡಸಾದ್ರೆ ಹೋಗಿ ಮಾತಾಡ್ಸೋಂಬ ಅಂತ ಕೇಳಿದ್ರೆ ಅವಾಗ ನಾ ಹೇಳಿದೆ, ನಾ ಹೋಗಿ ಬರ್ತೀನಿ, ನೀನು ಹೋಗಿ ಬರೋಕ್ಕಾಕತ್ತೇನೋ ಅಂದೆ ನಾನು.
ಹ್ಞೂ ಹ್ಞೂ
ಅವನ್ನ ಸೆಲ್ನಾಗ ಇಟ್ಟಿದ್ದಾರೆ, ಅವನ ಹಕ್ಕಿಗೆ ಧಕ್ಕೆ ಕೊಡಕತ್ತಾರ.
ಹ್ಞೂ
ಅವ್ನು ತೊಗೊಂಬಂದು ಸಾರ್ವಜನಿಕ ಕೈದಿಗಳ ಜೊತೆಲಿ ಬಿಡ್ರಿ, ನಿನ್ನ ಕಪಾಳ ಕೊಡೋದು ಒಂದು ಕೇಸ್ ಹಾಕಿಸ್ಕೊಂಡು ಹೋಗಿ ದರ್ಶನ ಭೇಟಿಯಾಗಿ ಎಲ್ಲ ವಿಚಾರ ತಿಳ್ಕೊಂಡು ನಿನ್ನ ಮಾಹಿತಿ ಕೊಡ್ತೀನಿ ಹೋ ಮಗನ ಅಂದೆ ನಾನು ಮಾಧ್ಯಮದವನಿಗೆ.
ಹ್ಞೂ
ಹೌದಲ್ರಿ? ಇವ್ರು ಏನಂದ್ರೆ ಗಾಡಿ ಇರಲಿ. ಈಗ ಯಾಕೆ ಈ ಧರ್ಮಸ್ಥಳಕ್ಕೆ ಹೋಗಿ ಕೇಳ್ಬೇಕು ಇವ್ರು? ಹಾಂ, ಯೂಟ್ಯೂಬರ್ಸ್ ಮೇಲೆ ಆರೋಪ ಹೊರಿಸ್ತಾರಲ್ಲ.
ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಹ್ಞೂ ಯಾಕೆ ಅಲ್ಲೇ ಅವ್ರು ಅಲ್ಲೇ ಯಾಕೆ ಮಾಡೋ ಅವಶ್ಯಕತೆ ಏನೈತೆ?
ಹಾಂ, ಅದ ಅಲ್ಲಿ ಇವರು ಅಲ್ಲೇ ಮಾಡಿದಾರಲ್ಲ, ಮಾಡ್ಸಿದಾರ, ಅಲ್ಲೇ ಮಾಡಿಸಿದಾರ.
ಅಲ್ಲೇ ಮಾಡ್ಸಿದಾರಂತ ನಿಮ್ಮ ಆರೋಪ.
ಹಾಂ, ಈಗೇನಂದ್ರೆ ರಾಕೇಶ್ ಶೆಟ್ಟಿ ಇಲ್ವಾ?
ಹ್ಞೂ ಹ್ಞೂ
ಹಾಂ, ಅವನ ಅದನ್ನೇ ಮಾಡಿ ಹೊಡ್ರಿ ಅವ್ರಿಗೆ.
ಹ್ಞೂ
ಹಾಂ, ಎಷ್ಟು ಅಂಥವೆಲ್ಲ ಮಾಡೋದು ತಪ್ಪು. ಇವತ್ತು ಮಹೇಶ್ ತಿರ್ಮೋಡಿ ತಿರ್ಮೋಡಿ ಅವ್ರಿಗೆ ತಾಳ್ಮೆ ಇಲ್ಲ. ಒಬ್ಬ ಹಿಂದೂ ಹೋರಾಟಗಾರ, ಅವನು ಏನು ಅಂದರೆ ಅದ್ರ ವಿಚಾರಣೆ ನಡೆಸ್ಬೇಕು, ಶಿಕ್ಷೆ ಕೊಡಿಸ್ಬೇಕು, ಸಮಾಧಾನ ತಗೋಬೇಕು ಅನ್ನೋದು ಅವನಂತಲ್ಲಿ ಇಲ್ಲ. ಅವ್ರ ಕಣ್ಣಿಗೆ ಎಲ್ಲರೂ ಅಪರಾಧಿಗಳು ಕಂಡುಬಿಟ್ಟಾರ ಅಲ್ಲಿ. ಆ ಮಾಹಿತಿ ಎಲ್ಲ ಅವ್ರಿಗೆ ಗೊತ್ತಿದೆ.
ಹ್ಞೂ
ಅದಕ್ಕೋಸ್ಕರ ಅವನು ಆಕ್ರೋಶಭರಿತವಾಗಿ ಮಾಧ್ಯಮಗಳು ನಂಬಲಾರ್ದ, ಮಾಧ್ಯಮಗಳು ಸರಿ ಇಲ್ಲ ಅನ್ನೋದಕ್ಕೆ ಅವನು ವರದಿ ಕೊಡ್ತಾರೆ ಸರಿಯಾಗಿ. ಹೌದಲ್ಲ? ಇವತ್ತು ಯೂಟ್ಯೂಬರ್ಸ್ ಅದಾರಿಲ್ಲ. ಹಾಂ, ಇವತ್ತು ಅದನ್ನಲ್ಲ ಯಾರು ಸಮೀರ್ ಸಮೀರ್ ಅದನ್ನ ಇವತ್ತು ಅವರೆಲ್ಲ ಮುಂದೆ ಬಂದು ನಿಂತಾರಂದ್ರೆ ಸಮೀರ್ ಸಮೀರ ಒಬ್ಬ ಇಸ್ಲಾಂದವನು.
ಹ್ಞೂ
ಆ ಒಂದು ಧರ್ಮಸ್ಥಳ ಹಿಂದೂಗಳ ಬಗ್ಗೆ ಮಾತಾಡಬೇಕಾದ್ರೆ ಮೀಟರ್ ಬೇಕು ಅಂತ ಒಬ್ಬ ಸಮೀರ್ ಇಂಥ ಒಂದು ಕೇಸ್ ಜಾಲ ಹಿಡ್ಕೊಂಡು ಇಂಥವ್ನ ಮುಂದೆ ಇಟ್ಕೊಂಡು ಸತ್ಯನ ಹೊರಗೆ ತೆಗಿತೀನಿ ಅಂತ ಬಂದಾಗ ಅವ್ನಿಗೆ ಯಾಕೆ ಸ್ಪಂದಿಸಬಾರ್ದು?
ಹ್ಞೂ ವಿಡಿಯೋ ಡಿಲೀಟ್ ಮಾಡಿಸ್ತಿದಾರ ವಿಡಿಯೋ?
ಅದು ಅದು ತಪ್ಪು. ಅಂದ್ ಅಲ್ಲಿ ಅಂದ್ರೆ ಸತ್ಯ ಗೊತ್ತೈತಿ, ಇನ್ನು ಹೊರಗೆ ಕರ್ಮ ಬರುತ್ತೈತಿ. ಅದಕ್ಕೋಸ್ಕರ ಒಂದು ಹಾಡು ಬರೆಯಕತ್ತೀನಿ.
ಹ್ಞೂ
ಧರ್ಮ ಕುಗ್ಗಿತೋ ಕರ್ಮ ಹೆಚ್ಚಿತೋ ಕಲಿಯುಗದಲ್ಲಿ ದೇವ, ಧರ್ಮವಂತರ ಮರ್ಮವನರಿಯದ ಧರ್ಮಸ್ಥಳದೊಳಗೆ ಯಾರಿಲ್ಲ ಅಂತಂದು ಹಾಡು ಬರೀತಾ ಇದ್ದೀನಿ ರೀ.
ಹ್ಞೂ.
ಯಾಕಂದ್ರೆ ತನಿಖೆಗೆ ಒಪ್ಪಿಸ್ಬೇಕು. ಒಂದು ಎಲ್ಲಿ ಸತ್ತೈತಿ ಅಲ್ಲಿ ಕರ್ಮ ಐತಂದ್ರೆ ಅದನ್ನು ಬಯಲಿಗೆ ಎಳಿಬೇಕು, ಮಡಿ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಆ ಒಂದು ಅನಾಮಿಕ ಕೊಡ್ತಕ್ಕಂಥ ವರದಿ ಒಳಗೆ ನನಗೆ ನೂರಕ್ಕೆ ನೂರಷ್ಟು ನಂಬಿಕೆ ಐತಿ.
ನಂಬಿಕೆ.
ಹೌದು.
ಈ ಸಾರ್ವಜನಿಕರಿಗೆ ಏನು ಹೇಳ್ತೀರಿ ಇದ್ರ ಬಗ್ಗೆ ನೀವು?
ಸಾರ್ವಜನಿಕರಿಗೆ ಏನು ಹೇಳ್ತೀನಿ, ಟಿಕ್ಕಾ ಮುಚ್ಕೊಂಡು ಧರ್ಮಸ್ಥಳದ ಬಗ್ಗೆ ಯಾರು ಚಕಾರ ಎತ್ತದಂಗೆ, ಆ ಗ್ರಾಮದವ್ರ ಬಗ್ಗೆ ಯಾರು ಚಕಾರ ಎತ್ತದಂಗೆ ಎಸ್ I T ಅವರು ಏನು ತನಿಖೆ ಮಾಡ್ತಾ ಇದ್ದಾರೆ, ಇವತ್ತು ಏನೇನು ಕಾಯಕ ಆದವು, ಏನೇನು ಕೆಲಸ ಆದವು, ಅದನ್ನು ವರದಿ ಕೊಡೋದು ಯೂಟ್ಯೂಬರ್ಸ್ ಕೆಲಸ.
ಹ್ಞೂ.
ಅಲ್ಲಿ ಮಾಧ್ಯಮಗಳು ಯಾಕೆ ಹೋಗಿಲ್ಲ ಅಂದ್ರೆ ಅಲ್ಲೇ ಯಾವುದೋ ಅವ್ರಿಗೆ ಸಿಗ್ತಾ ಇಲ್ಲ. ಅವ್ರಿಗೆ ಯಾವಾಗ ಸಿಗ್ತೈತಿ ಹೇಳ?
ಹ್ಞೂ.
ಯಾವಾಗ ಅದು ಹೊರಗೆ ಬಂದು ಬಂದ ಬೇಕಾದ್ರೆ ಮಾಧ್ಯಮಗಳು ಬಂದು ಎಂಟ್ರಿ ಆಗ್ತಾರೆ, ಯೂಟ್ಯೂಬರ್ನೆಲ್ಲ ಹೊರಗೆ ತೆಗಿತಾರೆ.
ಹ್ಞೂ.
ಆದ್ರೆ ಯೂಟ್ಯೂಬರ್ಸ್ ಒಳಗಿಂದ ಒಳಗೇನೆ ಆಟ ಆಡ್ತಾರೆ ಅವ್ರು.
ಹ್ಞೂ.
ಹೌದಲ್ಲ? ಅವ್ರು ಸತ್ಯನ ಬಯಲಿಗೆ ಎಳಿತಾರೆ. ಇವ್ರು ಎಷ್ಟು ಮಾಧ್ಯಮಗಳು ತೆಗೆದ್ರೆ ಅಷ್ಟು ಯೂಟ್ಯೂಬರ್ಸ್ ತೆಗಿತಾರೆ. ಇವತ್ತು ಸಮೀರನು ಒಂದೊಂದು ಮಾತುಗಳು ಕೇಳಿದ್ರು, ಒಂದೊಂದು ದಾಖಲೆಗಳು ಅವರಂತಲ್ಲಿ ಇದ್ದಾಗ ಅದಕ್ಕೆ ಸ್ಪಂದಿಸ್ಬೇಕು. ಇಲ್ಲ ಅಂದ್ರೆ ಕರ್ಮಸ್ಥಳ ಧರ್ಮಸ್ಥಳ ಎರಡೂ ಅದರಲ್ಲೇ ಉಳಿದು ಬಿಡ್ತೈತಿ.
ಹ್ಞೂ.
ಕರ್ಮ ಧರ್ಮ ಅಲ್ಲೇ ಉಳಿದು ಬಿಡ್ತೈತಿ, ಅನುಮಾನ ಬರ್ತೈತಿ.
ಹ್ಞೂ.
ಇದನ್ನು ನಿಲ್ಲಿಸ್ತೀನಿ ಅಂತ ಹೊಂಟ್ರಲ್ಲಿ ಇವರು. ಅದಕ್ಕೋಸ್ಕರ ಇಲ್ಲಿ ಇರೋದೇನಪ್ಪ ಅಂದ್ರೆ ರಾ ಧರ್ಮದ ರಾಜಕಾರಣ. ಧರ್ಮನ ಉಳಿಸ್ಬೇಕಂತ ಹೊಂಟಿದ್ದಾರೆ ಹೊರತು ಕರ್ಮನ ತೊಳಿಬೇಕಂತ ಹೊಂಟಿಲ್ಲ ಇವರು.
ಹ್ಞೂ.
ಏನಂತೀರಿ? ಅದಕ್ಕೋಸ್ಕರ ಆ ಧರ್ಮಸ್ಥಳದಲ್ಲಿ ಸತ್ಯಾಸತ್ಯತೆ ಗೊತ್ತಾಗಬೇಕಾದ್ರೆ ಆ ಯೂಟ್ಯೂಬರ್ಸ್ ಸಮೀರ್ಗಾಗಲಿ, ತಿರ್ಮೋ ತಿಮರೋಡಿಗಾಗಲಿ, ಗಿರೀಶ್ ಮಟ್ಟಣ್ಣವ್ರಿಗಾಗಲಿ, ಅವರೆಲ್ಲ ಒಂದೊಂದು ಕೆಲವೊಂದರಲ್ಲಿ ಫೇಲ್ ಅವರ್ ಆಗಿದ್ದಾರೆ. ಈ ಗಿರೀಶ್ ಮಟ್ಟಣ್ಣವ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ ನೀವು ಯಾರು? ಗಿಳಿಯಾರ.
ಹ್ಞೂ.
ಏ ಮಹದಾಯಿ ಹೋರಾಟಕ್ಕೆ ಹೋಗಿದ್ದ, ಅಲ್ಲಿ ಗೋವಾದ ಇದನ್ನ ಹೊಡೆದು ಹಾಕಿ ಬಂದ್ವಿ ಅಂತಂದು ಹೇಳಿಕೆ ಕೊಟ್ಟ. ಆಮೇಲೆ ಬಾಂಬ್ ಇಟ್ಟಿದ್ದ, ಆ ಬಾಂಬ್ ಕೇಸ್ನಲ್ಲಿ ಕೇಸ್ ಅಕ್ಯೂಟ್ ಆಯ್ತು. ಮತ್ತು ಇವನು ಮಾ ನಾನೇ ಮಾಡೀನಿ, ನಾನೇ ಇಟ್ಟೀನಿ ಅಂತ ಹೇಳ್ದವನ ಇದು ಯಾಕೆ ಇಟ್ಟಿಲ್ಲ? ನಾನು ಹೇಳ್ತೀನಿ, ನಾನು ಕಳ್ಳ, ಆ ಕಳ್ಳ ಅಂತ ನಾನು ಹೇಳ್ಕೊಂಡು ನಿನ್ನ ಕಳ್ಳನ್ನು ಹೊರಗೆ ತೆಗಿತೀನಿ.
ಹ್ಞೂ.
ಹಿಂಗೆ ಅವ್ರು ಗಿರೀಶ್ ಮಟ್ಟಣ್ಣವ್ರ ಕಾಯಕ ಐತಿ. ಇವತ್ತು ಅವ್ರು ಅದ್ರಾಗ ಎಂಟ್ರಿ ಆಗಿದ್ದಾರೆ ಅಂದರೆ ಅವ್ರಿಗೆ ಒಂದು I P C C R P C ಆ್ಯಕ್ಟ್ಗಳ ಮೇಲೆ ನಂಬಿಕೆ ಐತೆ ಅಂದಾಗ, ಇಲ್ಲಿ ಅನ್ಯಾಯ ಐತೆ ಅಂತ ಕಂಡು ಬಂದಾಗ ಅವ್ರು ಸಾಥ್ ಕೊಡ್ತಾರೆ. ಆ ಇವತ್ತು ಇವ್ರು ನಾಲ್ಕು ಮಂದಿಗೆ ಹೆಂಗೆ ಮಹಾಭಾರತದಾಗ ಪಾಂಡವರು ಕೌರವರು ಇದ್ದು ಹೆಂಗೆ ಐತಲ್ಲ, ಅದ್ರಲ್ಲಿ ಗೆಲ್ಲರೆ ಯಾರೇ? ಇವರ ನಾಲ್ಕು ಮಂದಿ.
ಹ್ಞೂ.
ಯಾರೇ? ಸಮೀರ್ ಇವರೇ ಗೆಲ್ತಾರ.
ಹ್ಞೂ.
ಆ ಅನಾಮಿಕ್ ಯಾಕಂತಂದ್ರೆ ಅವನು ಸ್ವರ್ಗಿ ಇನ್ನೊಬ್ಬ ಪೇ ಆಫೀಸರ್ ಅವ ಯಾರು ಕ ಇನ್ನೊಬ್ಬ ಅದಾನಲ್ರಿ, ಅವನ ಹೆಸರು ಏನ್ರಿ?
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.